ಸರ್, ನಾನು ಪ್ರಾಣಯಜ್ಞದು ಡೆಮೋ ವಿಡಿಯೋ ನೋಡಿದೆ, ಹಾಗೆ ಪ್ರಾಣಯಜ್ಞನು ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದೆ ಒಂದ್ ಸ್ವಲ್ಪ ದಿನದಿಂದ. ಅದರಲ್ಲಿ ಒಂದು ಸ್ಟೇಜ್ ಇದೆ, ಫಸ್ಟ್ ಸ್ಟೇಜ್ ಇದೆ ಅಲ್ಲ, ಸೋಹಂ ಉಪಾಸನ ಅಂತ. ಸೊ ಆ ಸೋಹಂ ಉಪಾಸನದಲ್ಲಿ ಎರಡು ಪದ ಬರುತ್ತೆ, ಇನ್ಹೇಲ್ ಮತ್ತೆ ಎಕ್ಸೇಲ್ ಮಾಡ್ಬೇಕಾದ್ರೆ ಒಂದು ಗುಣಪೂರ್ಣ, ಇನ್ನೊಂದು ದೋಷದೂರ. ಸೊ ಈ ಗುಣಪೂರ್ಣ ಮತ್ತೆ ದೋಷದೂರ ಏನಕ್ಕೆ, ಅದ್ರ ಪದದ ಅರ್ಥ ಏನು ಅಂತ ನಮಗೆ ಹೇಳ್ತೀರಾ?
ಪ್ರಾಣಯಜ್ಞ ಅಂದ್ರೆ ಏನು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ.
ಹೌದು
ಅಂದ್ರೆ ಪ್ರಾಣ ಅಂದ್ರೆ ನಮ್ಮಲ್ಲಿರೋ ಸುಷುಮ್ನ ನಾಡಿ, ಮತ್ತೆ ಅದೇ ನಮ್ಮ ಲೈಫ್ ಸೋರ್ಸ್.
ಹೌದು ಹ್ಮ್
ಅಂದ್ರೆ ನಾವು ಬದುಕಿದೀವಿ ಅಂದ್ರೆ ಅದಕ್ಕೆ ಕಾರಣನೇ ಆ ಸುಷುಮ್ನ ನಾಡಿ.
ಹೌದು
ಅದೇ ಅವನೇ ನಮ್ಮಲ್ಲಿರೋ ಡಿವೈನ್ ಭಗವಂತ, ಏನೇ ಹೆಸರು ಹೇಳಿದ್ರು ನೀವು ಅದೇ ಶಕ್ತಿ ನಮ್ಮಲ್ಲಿರುವಂಥದ್ದು.
ಹ್ಮ್
ಸೊ ಆ ಭಗವಂತನಿಗೆ ನಾವು ಪೂಜೆ ಮಾಡುವಂಥದ್ದು ಅಂದ್ರೆ thanks ಹೇಳುವಂಥದ್ದೇ ಈ ಯಜ್ಞ. ಸೊ ಅದು ಪ್ರಾಣಯಜ್ಞ ಅಂತ ಹೇಳಿದ್ವಿ. ಆದ್ರೆ ಹೆಂಗೆ thanks ಹೇಳೋದು? ಯಾರಿಗಾದ್ರೂ ನಾವು thanks ಹೇಳಿದ್ರೆ ಅವ್ರ ಬಗ್ಗೆ ಫಸ್ಟ್ ತಿಳ್ಕೊಂಡಿರ್ಬೇಕು ನಾವು, ಅವ್ರು ನಮ್ಗೆ ಏನು ಉಪಕಾರ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡಿರ್ಬೇಕು.
ಹೌದು ಹೌದು
ಅದನ್ನ ಗೊತ್ತಿದ್ದಾಗ thanks ಹೇಳಿದ್ರೆ ಅವಾಗ ಅವ್ರಿಗೆ ಖುಷಿ ಆಗುತ್ತೆ. ಏನೂ ಗೊತ್ತಿಲ್ಲದೆ ಸುಮ್ಮನೆ ಬಾಯಿ ಮಾತುಗೋಸ್ಕರ thanks ಹೇಳಿದ್ರೆ ಅದು ತಟ್ಟಲ್ಲ, ಅವ್ರಿಗೂ ಅದು ಖುಷಿ ಆಗಲ್ಲ.
ಪಾಯಿಂಟ್ಲೆಸ್. ಹೌದು.
ಯಾರಿಗಾದ್ರೂ thanks ಹೇಳ್ತೀನಿ ಅಂತಂದ್ರೆ ಅವ್ರ ಬಗ್ಗೆ ನಾನು ತಿಳ್ಕೊಳ್ಬೇಕು. ಈ ಎರಡು ಪದಗಳು ನೀವೇನ್ ಹೇಳಿದ್ರಿ, ಗುಣಪೂರ್ಣ ಮತ್ತೆ ದೋಷದೂರ, ಇದು ಆ ಸುಷುಮ್ನ ನಾಡಿ ಯಾರು ಅಂತ ಹೇಳುತ್ತೆ, ಅದರ ಗುಣ ಏನು, ಅವನ ಕ್ವಾಲಿಟಿ ಏನು ಅಂತ ಹೇಳುತ್ತೆ.
ಹ್ಮ್ ಓಕೆ
ಅದನ್ನ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಶಾಸ್ತ್ರ ಗ್ರಂಥಗಳು, ವೇದ ಶಾಸ್ತ್ರಗಳಲ್ಲಿ ಓದಿದ್ರೆ ಅದರದ್ದು ಎಲ್ಲದರದ್ದು ಸಾರ ತಗೊಂಡ್ರೆ ಎರಡೇ ಎರಡು ಶಬ್ದದಲ್ಲಿ ಆ ಭಗವಂತನ ಕ್ವಾಲಿಟಿ ಏನು ಅಂತ ತಿಳ್ಕೋಬೇಕು ಅಂದ್ರೆ ಈ ಎರಡೇ ಶಬ್ದನ ಹೇಳುವಂಥದ್ದು.
ಓಕೆ
ಒಂದು ಅದೇನ್ ಹೇಳುತ್ತೆ ಅಂದ್ರೆ ಅವನು ಅನಂತ ಗುಣಪೂರ್ಣ, ಇನ್ಫೈನೈಟ್ ಆಟ್ರಿಬ್ಯೂಟ್ಸ್ ಅಂತ.
ಓಕೆ ಹ್ಮ್
ಅವನಿಗೆ ಇಂಥದ್ದು ಒಂದು ಗುಣ ಇಲ್ಲ ಅಂತ ಇಲ್ಲ. ಅದು ಶಕ್ತಿ ಇರ್ಬೋದು, ಬಲ ಇರಬಹುದು, ಸೌಂದರ್ಯ ಇರಬಹುದು, ಪ್ರತಿಯೊಂದು ಗುಣಗಳು ಅವನಲ್ಲಿ ಅನಂತವಾಗಿದೆ. ಅಂದ್ರೆ ಇನ್ಫೈನೈಟ್ ಆಟ್ರಿಬ್ಯೂಟ್ಸ್.
ಹ್ಮ್ ಓಕೆ
ಅದನ್ನ ನಾವು ಒಂದೇ ವರ್ಡಲ್ಲಿ ಹೇಳ್ತೀವಿ ಗುಣಪೂರ್ಣ ಅಂತ.
ಗುಣಪೂರ್ಣ.
ಸೊ ನಾವು ವಜ್ರಾಸನದಲ್ಲಿ ಕೂತ್ಕೊಂಡು ಇನ್ಹೇಲ್ ಮಾಡ್ತಾ ಗುಣಪೂರ್ಣ ಅನ್ನುವಾಗ ಒಳಗಡೆ ಗಾಳಿ ಎಳ್ಕೊಳ್ತೀವಿ.
ಹೌದು.
ಅಂದ್ರೆ ಅವಾಗ ಅವನು ಗುಣಪೂರ್ಣ, ಇದೇ ತರ ತುಂಬಿಕೊಂಡಿರೋನು ಅಂತ ಆ ಫೀಲಿಂಗ್ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ದೋಷ ದೂರ ಅಂತ.
ಹ್ಮ್
ಈ ಸೋಹಂ ಅಂತ ಏನಿದೆಯಲ್ಲ, ಇದಕ್ಕೆ ಸೋಹಂ ಉಪಾಸನ ಅಂತ ಹೇಳ್ತೀವಿ. ಆದ್ರೆ ಎಲ್ಲೂ ಸೋಹಂ ಅನ್ನೋ ವರ್ಡ್ ಬರಲ್ಲ.
ಹೌದು.
ಹೆಸರಿರೋದು ಸೋಹಂ ಉಪಾಸನ, ಆದ್ರೆ ನಾವು ಹೇಳ್ತಾ ಇರೋದು ಗುಣಪೂರ್ಣ ದೋಷ ದೂರ.
ಹ್ಮ್
ಯಾಕೆ ಅಂತ ನೀವು ಕೇಳಿದ್ರೆ, ಸೋಹಂ ಅಂತ ಇದೆಯಲ್ಲ, ಇದಕ್ಕೆ ಹಂಸ ಮಂತ್ರ ಜಪ ಅಂತ ಹೇಳ್ತಾರೆ. ಶಾಸ್ತ್ರಗಳಲ್ಲಿ ತುಂಬಾ ದೊಡ್ಡ ವಿಷಯ ಇದೆ ಇದ್ರ ಬಗ್ಗೆ.
ಓಕೆ
ಹಂಸ ಮಂತ್ರ ಅಂದ್ರೆ ಸೋಹಂ ಹಂಸಃ ಸೋಹಂ ಅಂತ. ಅದನ್ನ ರಿಪೀಟ್ ಮಾಡುವಂಥದ್ದಲ್ಲ, ಇದನ್ನ ಅಜಪ ಜಪ ಅಂತಾರೆ. ಅಂದ್ರೆ ಜಪ ಮಾಡ್ದೇನೆ ಜಪ ಮಾಡೋದು ಅಂತ, ಅಂದ್ರೆ ಏನು ಹೇಳ್ದೆ ಜಪ ಮಾಡೋದು ಅಂತ.
ಓಕೆ
ಅಂದ್ರೆ ಯಾವ್ದಾದ್ರೂ ನಾವು ಮಂತ್ರ ಉಚ್ಚಾರಣೆ ಮಾಡಿದ್ರೆ ಅಲ್ಲಿ ನಾವು ಒಂದು ವರ್ಡ್ಸ್ ಆಚೆಗೆ ಬರುತ್ತೆ, ಆ ಸೌಂಡ್ ಅನ್ನ ನಾವು ಮಾಡ್ತೀವಿ.
ಹ್ಮ್ ಹ್ಮ್
ಇದರಲ್ಲಿ ನಾವು ಸೌಂಡ್ ಮಾಡಲ್ಲ, ಈ ಉಸಿರಾಟದ್ದೇ ಒಂದು ಸೌಂಡ್ ಇದೆ.
ಹೌದು.
ನಾವು ಕಿವಿನ ಮುಚ್ಕೊಂಡು ಕೇಳಿಸ್ಕೊಂಡ್ರೆ ಅದು ಕೇಳುತ್ತೆ ಒಳಗಡೆ. ನಾವು ಪ್ರತಿ ಸರಿ ಆ ಗಾಳಿ ಒಳಗಡೆ ಹೋಗುವಾಗ ಅದು ಸೋ ಅಂತ ಸೌಂಡ್ ಮಾಡುತ್ತೆ, ಆ ಹೊರಗಡೆ ಬಿಡೋ ಗಾಳಿ ಹಮ್ ಅಂತ ಸೌಂಡ್ ಮಾಡುತ್ತೆ.
ಹ್ಮ್ ಹ್ಮ್
ಸೋ ಹಂ ಅಂತ ಅದು ಬರುತ್ತೆ.
ಹ್ಮ್ ಹ್ಮ್
ಅದರ ಅರ್ಥ ಇಂಪಾರ್ಟೆಂಟು ನಮಗೆ.
ಹ್ಮ್.
ಶಾಸ್ತ್ರಗಳಲ್ಲಿ ಯಾವಾಗಲೂ ನಾವು ಅರ್ಥ ತಿಳ್ಕೋಬೇಕು. ಈ ಸೋಹಂ ಯಾರು, ಏನು ಈ ಸೋಹಂ ಅಂದ್ರೆ ಸ ಅಂದ್ರೆ ಸಮೀಚೀನ, ಅಂದ್ರೆ ಗುಣಪೂರ್ಣ ಅಂತ ಹೇಳುತ್ತದು.
ಓಕೆ.
ಅಂದ್ರೆ ನಮ್ಮಲ್ಲಿರೋ ಸುಷುಮ್ನ ನಾಡಿ ಏನಿದೆ, ನಮ್ಮನ್ನ ಜೀವಂತಗೊಳಿಸಿರೋ ಈ ಶಕ್ತಿ ಏನಿದೆ, ಆ ಭಗವಂತ ಏನಿದ್ದಾನೆ ಅವನು ಗುಣಪೂರ್ಣ.
ಓಕೆ.
ಹಂ ಅಂದ್ರೆ ಆಚೆಗೆ ಹಾಕೋದು, ಅದನ್ನು ಕೂಡ ನಾವು ಎಕ್ಸೇಲ್ ಮಾಡುವಾಗ್ಲೇ ಹೇಳ್ತೀವಿ.
ಹ್ಮ್ ಹ್ಮ್
ದೋಷ ದೂರ ಅಂತ ಹೇಳ್ತೀವಿ. ದೋಷ ದೂರ ಅಂದ್ರೆ ಇಲ್ದೇ ಇರೋದು ಅಂತ, ದೂರ ಹತ್ರ ಅಂದ್ರೆ ಇಲ್ಲಿರೋದು ಅಂತ, ದೂರ ಅಂದ್ರೆ ಇಲ್ಲಿ ನಮ್ಮ ಹತ್ರ ಇಲ್ದೇ ಇರೋದು ಅಂತ, ಅಂದ್ರೆ ಹೋಗುವಂಥದ್ದು ಅಂತ.
ಹ್ಮ್ ಹ್ಮ್. ಹೋಗು.
ದೋಷ ಅಂದ್ರೆ ಡಿಫೆಕ್ಟ್ಸ್, ನಮ್ಮಲ್ಲಿ ಇರೋದೇ ಬರೀ ಡಿಫೆಕ್ಟ್ಸ್, ನಮಗೆ ದೋಷಗಳು ಹೋಗ್ಬೇಕು.
ಹ್ಮ್ ಹ್ಮ್.
ಆದ್ರೆ ದೋಷ ದೂರ, ಯಾವುದು ಡಿಫೆಕ್ಟ್ ಇಲ್ಲದೆ ಇರೋನು ಭಗವಂತ ಅನ್ನೋದು ಅವನ ಎರಡನೇ ಕ್ವಾಲಿಟಿ.
ಓಕೆ.
ಸೊ ಈ ಸೋಹಂ ಹೇಳಿದಾಗ ಏನಂತ ನಾವು thanks ಹೇಳ್ತಾ ಇದ್ದೀವಿ ದೇವರಿಗೆ ಅಂದ್ರೆ, ನೀನು ಅನಂತ ಗುಣಪೂರ್ಣ, ನಿನ್ನಲ್ಲಿ ಯಾವ ದೋಷನೂ ಇಲ್ಲ ಅಂತ ಹೇಳಿದಾಗ ಏನಾಗುತ್ತೆ ನಮಗೆ ಅಂದ್ರೆ, ನಮಗೆ ಇಲ್ಲದೆ ಇರೋ ಒಳ್ಳೆ ಗುಣಗಳೆಲ್ಲ ಬರುತ್ತೆ, ನಮ್ಮಲ್ಲಿರೋ ಕೆಟ್ಟ ದೋಷಗಳೆಲ್ಲ ಆಚೆಗೆ ಹೋಗುತ್ತೆ.
ನಮ್ಗೆ ಬರ್ಲಿ.
ಸೊ ಇದನ್ನ ನಾವು ಅನುಸಂಧಾನ ಮಾಡ್ತಾ ಮಾಡಿದಾಗ ಆ ಭಗವಂತನಿಗೆ ಕನೆಕ್ಟ್ ಆಗ್ತೀವಿ ನಾವು ಒಳಗಡೆ.
ಹ್ಮ್.
ಸೊ ಲಾಸ್ಟ್ ಟೈಮ್ ನೀವು ಕೇಳಿದ್ರಿ, ಈ ಪ್ರಾಣ ಯಜ್ಞ ಅಂತ ಯಾಕೆ ಕರಿತೀರಿ, ಹೋಮ ಹವನ ತರ ಹೆಸರಿದೆ.
ಹೌದು.
ಇಲ್ಲಿ ನಾವು ಮಾಡ್ತಾ ಇರೋದು ಬರೀ ಒಂದು breathing ಎಕ್ಸರ್ಸೈಸ್ ಅಲ್ಲ, ನಾವು ನಮ್ಮೊಳಗಡೆ ಇರೋ ಆ ಪ್ರಾಣಶಕ್ತಿಗೆ ಕನೆಕ್ಟ್ ಆಗ್ಬೇಕು ನಾವು.
ಓಕೆ.
ಆ ಕನೆಕ್ಟ್ ಆಗೋದಕ್ಕೆ ಈ ಗುಣಪೂರ್ಣ ಅವನು, ದೋಷ ದೂರ ಅವನು ಅನ್ನೋದು ಭಾವಪೂರ್ಣವಾಗಿ ಮಾಡ್ಬೇಕು ನಾವು.
ಹೌದು.
ಆ ರಿಯಲ್ ಆಗಿ thank ಮಾಡ್ಬೇಕು. ಈ ಗುಣಪೂರ್ಣ ದೋಷ ದೂರ ಅನ್ನೋದ್ರ ಬಗ್ಗೆ ವೇದಶಾಸ್ತ್ರಗಳಲ್ಲಿ ಪೇಜ್ ಗಟ್ಲೆ ಬುಕ್ಸ್ ಗಟ್ಲೆ ಬರೆಯುವಷ್ಟು ವಿಷಯಗಳಿದೆ. ಆದ್ರೆ ನಮಗೆ ಇದು ಸಣ್ಣದಾಗಿ ತಿಳಿಸುವಂಥದ್ದು ಒಂದು ಸೋಹಂ ಉಪಾಸನ. ಇದು ಮಾಡಿದ್ರೆ ಇದನ್ನ ನಾವು ಪ್ರಿಪರೇಷನ್ ಸ್ಟೇಜ್ ಅಂತ ಮಾಡುವಂಥದ್ದು. ಅಂದ್ರೆ ನಮ್ಮೊಳಗಡೆ ಇರೋ ಸುಷುಮ್ನ ನಾಡಿ ನಮಗೆ ಆಕ್ಟಿವೇಟ್ ಆಗಬೇಕು, ಅಂದ್ರೆ ಅದಕ್ಕೆ ನಾವು ಕನೆಕ್ಟ್ ಆಗಬೇಕು.
ಓಕೆ. ಓಕೆ. ಹ್ಮ್ ಹ್ಮ್
ಆ ಕನೆಕ್ಟ್ ಆದ್ರೆ, ಆಕ್ಟಿವೇಟ್ ಆದ್ರೆ ಮುಂದೆ ಮಾಡೋದು ಪ್ರಾಣೋಪಾಸನ.
ಹ್ಮ್.
ಸೊ ಹಾಗಾಗಿ ಈ ಸುಷುಮ್ನ ನಾಡಿ ಆಕ್ಟಿವೇಟ್ ಆಗಬೇಕು ಅಂದ್ರೆ ನಮ್ಮೊಳಗಡೆ ಇರೋ ಭಗವಂತನ ಜೊತೆಗೆ ನಾವು ಕನೆಕ್ಟ್ ಆಗಬೇಕು ಅಂದ್ರೆ ಅವನು ಗುಣಪೂರ್ಣ, ಅವನು ದೋಷ ದೂರ, ಈ ಒಂದು ಭಾವನೆ ನಮ್ಮೊಳಗಡೆ ಬರಬೇಕು. ಇದನ್ನ ಮಾಡುವಾಗ ನಾವು ಅದನ್ನ ಜ್ಞಾಪಕ ಇಟ್ಕೋಬೇಕು.
ಓಕೆ.
ಅವಾಗ ನಮಗೆ ನಿಜವಾಗಿ ಪ್ರಾಣಯಜ್ಞದ ಎಫೆಕ್ಟ್ ಗೊತ್ತಾಗುತ್ತೆ.
ನಿಜ.
ಸೊ ಇದಕ್ಕೋಸ್ಕರ ನಾವು ಸೋಹಂ ಉಪಾಸನೆ ಅಥವಾ ಗುಣಪೂರ್ಣ ದೋಷ ದೂರ ಅಂತ ನಾವು ಇನ್ಹೇಲ್ ಮಾಡುವಾಗ, ಎಕ್ಸೇಲ್ ಮಾಡುವಾಗ ಈ ಅನುಸಂಧಾನ ತಂದುಕೊಳ್ಬೇಕು ಅಂತಾನೆ ಈ ಎರಡು ಶಬ್ದಗಳನ್ನು ಹಾಕಿರೋದು.
ತುಂಬಾ ಚೆನ್ನಾಗಿ ಹೇಳಿದ್ದೀರಾ ಸರ್ ನಮ್ಗೆ ಸೋಹಮೋಪಾಸನ ಬಗ್ಗೆ ಮತ್ತೆ ಗುಣಪೂರ್ಣ ಮತ್ತೆ ದೋಷ ದೂರ ಏನಕ್ಕೆ ಹೇಳ್ತೀವಿ, ಏನಕ್ಕೆ ಹೇಳಿ ನಾವು ಫಸ್ಟ್ ಸ್ಟೇಜ್ ಆಫ್ ಪ್ರಾಣಯಜ್ಞ ಮಾಡಕ್ಕೆ ಶುರು ಮಾಡ್ತೀವಿ ಅಂತ ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ನನಗೆ ಇದೇ ತರ ತುಂಬಾ ಪ್ರಶ್ನೆ ಇದೆ, ಮುಂದೆ ನಾನಿನ್ನು ಕೇಳಬೇಕು ಪ್ರಾಣಯಜ್ಞ ಅಂತ ನೆಕ್ಸ್ಟ್ ಸ್ಟೇಜಸ್ ಬಗ್ಗೆ. ಅದನ್ನ ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಕೇಳ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ. Thank you.